ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರೋನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬ್ಯಾಂಕಲ್ಲಿ ಕೆಲಸದಲ್ಲಿದ್ದಾಗ ವಾಲಂಟಿಯರ್ ಆಗಿ ಚಿನ್ಮಯ ಮಿಷನಲ್ಲಿ 30 ವರ್ಷ ಚಿನ್ಮಯ ಮಿಷನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮುಕ್ತಾಯ ಚಂದ್ರಶೇಖರ್ ಅಂತ ಹೆಸರು ನನಗೆ. ಆಯ್ತಾ?
ವೈರಾಗ್ಯ ಅಂದರೆ ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯ ಧ್ಯಾನ, ಒಳಗೆ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ, ಒಳಗೆ ಅದರ ತಾತ್ಸಾರ. ವರಯೋಗ ಸೂತ್ರವಿದು ಮಂಕುತಿಮ್ಮ. ಎರಡು ಕೋಣೆಯ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು. ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲಿ. ವರಯೋಗ ಸೂತ್ರವಿದು ಮಂಕುತಿಮ್ಮ. ಎರಡು ಕೋಣೆಯ ನೀ ಮಾಡು ಮನದಾಲಯದಿ.
ಅದೇ ಕಷ್ಟ.
ಕಷ್ಟ ಯಾಕೆ ಕಷ್ಟ ಅಂದರೆ,
ಹೊರಗೆ ಹೇಗಿರಬೇಕೋ ಹಾಗಿರೋದು, ಒಳಗೆ ನಾನಾಯ್ತು ಭಗವಂತ ಆಯ್ತು ಅಂತ ಇರೋದು.
ಗೋಲಿದು ಒಪ್ಕೊಂಡಿದ್ದೀರ, ಇದು ಯಾಕೆ ಕಷ್ಟ ಆಗುತ್ತೆ? ಭಾಳ ಸಿಂಪಲ್.
ಇದೆಲ್ಲ
ಇದು ವಸ್ತುವೇ. ನನ್ನ ದೇಹ ನಾನಲ್ಲ, ಈ ದೇಹದ ಸಂಬಂಧಪಟ್ಟಿದ್ದು ನಾನಲ್ಲ. ಇನ್ನು ಕಷ್ಟ ಹೆಂಗಾಗುತ್ತೆ?
ಇದು ಉಪ್ಪಿನಕಾಯಿಗೆ ಖಾರ ಬರ್ತಾಗ ಬರ್ಬಿಟ್ಟಿದೆ.
Everyone who has born in this world has to die. Chinmayananda ಹೇಳಿದರು, everyone born in this world has to die. Don't die while living.
ಅಚ್ಚ,
Live after you are dead.
ನೀವು
After you are dead.
ಸತ್ತ ಮೇಲೂ ಬದುಕಿರಬೇಕು.
ನಮ್ಮ ಕಷ್ಟ ಅಂದರೆ ದಿವಸ ನಾವು ಹೇಳ್ತೇವೆ, ಸುಮ್ಮನೆ ಸಾಯ್ತಾ ಇದ್ದಾನೆ,
ದಿನ ಸಾಯೋರು, ದಿನ ಸಾಯೋರು.
ಸುಮ್ಮನೆ ಯಾರಿಗಾರು ಹೇಳುವಾಗಲೂ ಅವನು ಸುಮ್ಮನೆ ಸಾಯ್ತಾ ಇದ್ದಾನೆ ಅಂತ ಬೈಯೋದು ಹಂಗೆ. Don't die while living, live after you are dead. ಹೋಗಿದ್ದೀನಿ, ಹೋಗ್ಬಿಟ್ಟಿದ್ದೀನಿ, ಇಲ್ಲ ಏನೋ ಇದ್ದೀನಿ, ನಡೀತಾ ಇದೆ, ಸಮರ್ಪಕವಾಗಿ ಹೋಗ್ತಾ ಇರೋ. ವೈರಾಗ್ಯ, ಇಷ್ಟು ಮಟ್ಟಿಗೆ ವೈರಾಗ್ಯ ಬರದೇ ಹೋದರೆ ಉಪನಿಷತ್ತು ಒಳಗಡೆ ಹೋಗೋದು ಬಹಳ ಕಷ್ಟ. ಮಾಂಡೂಕ್ಯ ಇನ್ನೂ ಕಷ್ಟ.
Got it? Got it? Mandukya ಓಂ ಪದದಿಂದ ಸ್ಟಾರ್ಟ್ ಆಗುತ್ತೆ. ಓಂ ಪದ ಉಪಾಸನೆ ಪರಮಹಂಸ ಸನ್ಯಾಸಿಗಳಿಗೆ ಮಾತ್ರ ಪ್ರಿಸ್ಕ್ರೈಬ್ ಆಗಿರೋದು.
ನಾವು ಗೃಹಸ್ಥರು ಮಾಡೋದು.
ನೀವು ಹೇಳ್ತಾ ಇದ್ದೀರಾ ಕಷ್ಟ ಇದೆ ಬಿಡಿಸ್ಕೊಳ್ಳೋಕ್ಕಿಂತ, ಓಂ ಹೆಂಗೆ ಹೋಗ್ತೀರಾ? ಓಂ ಹೋದ ಕೂಡಲೇ you have to drop, you have to drop the world, you have to drop all experiences, you should go back to your silent state within a second. Is it possible?
ಸರ್ವಕರ್ಮ ಸನ್ಯಾಸ.
Is it possible? ಓಮಿತ್ಯೇಕಕ್ಷರಮಿದಂ ಸರ್ವಂ. ಮಾಂಡೂಕ್ಯ ಬನ್ನೀಗ. ಓಮಿತ್ಯೇದಕ್ಷರಮಿದಂ ಸರ್ವಂ, ಇದೆಲ್ಲ ಓಂ, ಇದೆಲ್ಲ ಓಂ ಅಂತ ಹೇಳಿಬಿಟ್ರು.
ಸರ್ವ.
ತಸ್ಯ ಉಪವ್ಯಾಖ್ಯಾನಂ, ಈ ರೀತಿ ಒಂದು ಎಕ್ಸ್ಟೆನ್ಸಿವ್ ಎಕ್ಸ್ಪೊಸಿಷನ್ ವಿವರಣೆ. ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ. ಭೂತಂ ಹಿಂದೆ ಆಗೋಗಿರೋದು, ಭವತ್ ಇವಾಗಿರೋದು, ಭವಿಷ್ಯತ್ ಮುಂದೆ ಆಗಬೇಕಾಗಿರೋದು, ಎಲ್ಲ ಓಂ. ಓಂ ಇತ್ಯೇದಕ್ಷರಮಿದಂ ಸರ್ವಂ ತಿಳ್ಕೊಳ್ಳಿ, ಇದೆಲ್ಲ ಓಂ. ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ಏನೇನು ಬರ್ತಾ ಇದೆ ಅದೆಲ್ಲ ಓಂ. ಭೂತ ಆಗೋಗಿರೋದು, ಭವತ್ ಇರೋದು, ಭವಿಷ್ಯತ್ ಇನ್ನಾಗಬೇಕು, ಅದು ಓಂ. ಅಷ್ಟಕ್ಕೆ ನಿಲ್ಲಿಸಿಲ್ಲ. ಯಚ್ಚ ಅನ್ಯತ್ರಿಕಾಲಾತೀತಂ, ಇದಲ್ಲದೇನೆ ಇನ್ನೇನಿದೆ? ತದಪಿ ಅದು ಕೂಡ ಓಂಕಾರ ಏವ. ಇದಲ್ಲದೆ ಇನ್ನೇನಿದೆ? ಭೂತ ಆಗೋಗಿರೋದು, ಭವತ್ ಇವಾಗಿರೋದು, ಮುಂದೆ ಆಗಬೇಕಾಗಿರೋದು ನಮ್ಮ ಪ್ರಪಂಚ. ಇದಲ್ಲದೆ ಇನ್ನೇನಿದೆ? ಅದು ಓಂಕಾರ ಅಂತ ಏನಿದೆ?
ಪರಬ್ರಹ್ಮ.
ಪರಬ್ರಹ್ಮ. ಇನ್ನೂ ಅಲ್ಲಿಗೆ ಹೋಗಿಲ್ಲ ನಾವು. ಭೂತ ಭವತ್ ಭವಿಷ್ಯತ್ ಅಲ್ಲದೆ ಇನ್ನೇನಿದೆ ನೋಡಿ.
ವೇದಶಾಸ್ತ್ರಗಳು,
ವರ್ತಮಾನ, ಭೂತ, ಭವಿಷ್ಯತ್ ಇದೆಲ್ಲ ಈ ಪ್ರಪಂಚ ಎಲ್ಲ ನಮ್ಮ ಇಂದ್ರಿಯ ಗೋಚರ, ನಮ್ಮ ಅನುಭವಕ್ಕೆ ಬರುವಂಥದ್ದು. ನಮ್ಮ ಇಂದ್ರಿಯ ಗೋಚರಕ್ಕೆ ಬರದೇ ಇರೋದು, ನಮ್ಮ ಅನುಭವಕ್ಕೆ ಬರದೇ ಇರೋದು ಏನಾದರೂ ಇದೆಯಾ ಪ್ರಪಂಚದಲ್ಲಿ? ಇದೆಯಾ? ದೃಷ್ಟಿಗೋಚರ ನೋಡಿ, ಪಂಚಭೂತ ತಗೊಳ್ತೀನಿ. ಪಂಚಭೂತದಲ್ಲಿ ಏನು? ಭೂಮಿ ದೃಷ್ಟಿಗೋಚರ, ನೀರು ದೃಷ್ಟಿಗೋಚರ, ಅಗ್ನಿ ದೃಷ್ಟಿಗೋಚರ, ವಾಯು,
ಆಕಾಶ,
ಸೊ ಮೂರನೇ ಸ್ಥಿತಿಗೆ ಬಂದಾಗ ದೃಷ್ಟಿಗೋಚರ ಇಲ್ಲ, ಇಂದ್ರಿಯ ಗೋಚರ ಇಲ್ಲ, ಆಕಾಶಕ್ಕೆ ಬಂದಾಗ ಇನ್ನೂ ಇಲ್ಲ. ಆಕಾಶದಲ್ಲಿ ಏನೇನಿದೆ ಗೊತ್ತಾ? ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಇದೆ. ನಮ್ಮ ಅನುಭವಕ್ಕೆ ಬರುತ್ತಾ? ಯಾವುದೊಂದು ಇನ್ಸ್ಟ್ರೂಮೆಂಟ್ ಇಟ್ಟರೆ ಗೊತ್ತಾಗುತ್ತೆ. 5G, 4G ಎಲ್ಲಿದೆ? ನಿಮ್ಮ ಅನುಭವಕ್ಕೆ ಎಲ್ಲಿ ಬಂದಿದೆ? ಇಲ್ಲ. ಸೊ ಯಚ್ಚ ಅನ್ಯತ್ರಿ ಕಾಲಾತೀತ. ಇದು ಪಂಚಭೂತಗಳು ತಗೊಂಡು ಬಂದಾಗ ನಮ್ಮ ವ್ಯಕ್ತಿತ್ವನ್ನೇ ತಗೊಳ್ಳಿ. ನಮ್ಮ ವ್ಯಕ್ತಿ ಬುದ್ಧಿಕೋಶ, ನಮ್ಮ ಇಂದ್ರಿಯಗಳು ತಗೊಳ್ಳಿ, ಮನಸ್ಸು, ಬುದ್ಧಿ. ಇನ್ನು ಒಳಗಡೆ ಹೋದರೆ ಇಂದ್ರಿಯೇಭ್ಯ ಪರಾ ಅರ್ಥ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿ.
ಚಿತ್ತ,
ಮನಸ್ಸು ಅನುಭವಕ್ಕೆ ಬರುತ್ತೆ, ಬುದ್ಧಿ ಅನುಭವಕ್ಕೆ ಬರುತ್ತೆ. ಬುದ್ಧಿಯ ಹಿಂದೆ ಏನು ಬರುತ್ತೆ?
ಚಿತ್ತ, ಚಿತ್ತ, ಅಹಂಕಾರ.
ಹಾಗಲ್ಲ. ಇಂದ್ರಿಯೇಭ್ಯ ಪರಾಕರ್ತ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿ ಬುದ್ಧೇರಾತ್ಮ ಮಹಾನ್ ಪರಃ ಮಹತ್ತತ್ವ. ಕಠೋಪನಿಷತ್ತಲ್ಲಿ ಬರುತ್ತೆ. ಬುದ್ಧಿಯ ಹಿಂದೆ ಮಹತ್ತತ್ವ ಇದೆ. ಮಹತ್ತತ್ವದ ಹಿಂದೆ ಏನಿದೆ? ಅವ್ಯಕ್ತ. ಅವ್ಯಕ್ತ ಪುರುಷ ಪರಃ. There are layers and layers of the world beyond ಬುದ್ಧಿ. ಹೌದಾ? Layers and layers of the world beyond ಬುದ್ಧಿಕೋಶ. ನಮ್ಮ ಅನುಭವಕ್ಕೆ ಬಂದಿದೆಯಾ? ಅದು ಕೂಡ ಓಂಕಾರ. ನಮ್ಮ ಅನುಭವಕ್ಕೆ ಬರೋ ಪ್ರಪಂಚ, ನಮ್ಮ ಅನುಭವಕ್ಕೆ ಬರದೇ ಇರೋ ಪ್ರಪಂಚ ಎಲ್ಲ ಸೇರಿ ಓಂಕಾರ. ಓಂ ಯಾಕೆ? ಸುಮ್ಮನೆ ಪಿಕ್ಚರು, ಸೌಂಡು ಇದೆಲ್ಲ ಇದೆ ಅಂತ ಹೇಳಿ ಓಂ ಯಾಕೆ ಬೇಕು? ಓಂ ಯಾಕೆ ಬೇಕು? ಓಂ ಯಾಕೆ ತಗೊಳ್ಬೇಕು? ವೇದಾಂತದ ಪರ್ಪಸ್ ಏನು? ಓಂ ತಂದಿರೋ ಉದ್ದೇಶ ಏನು?
ಸ್ವರೂಪ ಓಂಕಾರ, ಭಗವಂತ ಓಂಕಾರ, ಆತ್ಮ ಓಂ,
ಅದು ಆಮೇಲೆ ಓಂ ಯಾಕೆ ಬಂತು? ಓಂ ಸಿಂಬಲ್ ಯಾಕೆ ತಂದರು? ವೇದಾಂತದ ಕಥೆ ಏನಂದರೆ, ಆ ಪ್ರಪಂಚದ ಆ್ಯಕ್ಟಿವಿಟೀಸನ್ನೆಲ್ಲ ಆದಷ್ಟು ಸಿಂಪ್ಲಿಫೈ ಮಾಡಿ ಯಾವುದೋ ಒಂದು ಪಾಯಿಂಟಿಗೆ ತರಬೇಕು.
ಆ ಓಂ.
ಇಂಡಿಯಾ ಹೊರಗಡೆ ಇಂಡಿಯಾನ ಹೇಗೆ ಗುರುತಿಸ್ತಾರೆ? ನಮ್ಮ ಫ್ಲ್ಯಾಗ್ ನೋಡಿದ್ರೆ ಇಂಡಿಯಾ ಅಂತಾರೆ. ಇಡೀ ಪ್ರಪಂಚ ಅನುಭವ ಇದನ್ನೆಲ್ಲ ಗುರುತಿಸ್ಬೇಕಾದ್ರೆ ಓ ಯಾಕೆ ಓಂ ಬೇಕು? ಯಾಕೆ ಬೇಕು? ಆ ಓಮನ್ನು ಧ್ಯಾನ ಮಾಡುವಾಗ ನಾನು ಪ್ರಪಂಚದ ಎಲ್ಲ ವಿಷಯಗಳನ್ನು ಆ ಓಮಲ್ಲಿ ಕೇಂದ್ರೀಕೃತ ಮಾಡಿ, ಓಮಲ್ಲಿ ನಾನು ನಿಂತು I soften it, I soften it, I soften it and gently slip into silence. That is my real state.
ಅರ್ಥ ಆಯ್ತಾ? ಓಮನ್ನು ಸಾಫ್ಟ್ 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 ಸೈಲೆನ್ಸ್ಗೆ ಹೋಗಬೇಕು. ಓಮ್ ಅನ್ನೋದು ಥ್ರೆಶೋಲ್ಡ್ ಪಾಯಿಂಟ್. ಓಂ ಹೇಳಿದಾಗ ಏನು ಹೇಳ್ತಂದರೆ ಪರಾಪರಬ್ರಹ್ಮಣಿ ತಸ್ಯ ಏವ, ಪರಬ್ರಹ್ಮ ಅಪರಬ್ರಹ್ಮ ಎರಡು ಸೇರಿಸಿ ಓಂ. ಸೊ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು? ಪೂಜೆ ಮಾಡಲಿಕ್ಕೆ ಕೂತ್ಕೊಂಡಾಗಲೇ ನಮಗೆ 25 ಆಲೋಚನೆಗಳು ಬರುತ್ತೆ. ನಮ್ಮನ್ನು ಒಂದು ನಿಮಿಷ ನಮ್ಮ ಮನಸ್ಸು ಕೂತಲ್ಲಿ ಕೂರಲ್ಲ. ಅದು ಪೂಜೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಕೂತ. ಈಗ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು? ವಿಷಯ ತಿಳ್ಕೊಳ್ಳೋಣ, ವಿಷಯ ತಿಳ್ಕೊಳ್ಬೋದು.
ಹ್ಞೂ
ಆದರೆ ಪ್ರಯತ್ನ ಮಾಡಿದರೆ ಮೋಸ್ಟ್ಲಿ ನನಗೂ ಕೂಡ ಸೈಲೆಂಟಾಗಿ ಕೂತ್ಕೊಳ್ಳೋಕ್ಕೆ ಯಾವ ಆಲೋಚನೆಯೂ ಇಲ್ಲದೆ 5 ನಿಮಿಷ ನಿಮಗೆ ಕೂತ್ಕೊಳ್ಳೋಕ್ಕಾದರೆ ನೀವು ಓಂ ಉಪಾಸನೆ ಮಾಡ್ಬೋದು. ಯಾವ ಆಲೋಚನೆಯೂ ಇಲ್ಲದೆ 5 ನಿಮಿಷ ಕೂತ್ಕೋತೀರಾ?
ಹ್ಞೂ
ಯಾರಾದರೂ ಯಾವುದೇ ಆಲೋಚನೆ ಇಲ್ಲದೆ, ಬಂಧನ ಇಲ್ಲ, ಫ್ರೀಯಾಗಿ.
ಹೌದು, ಇಲ್ಲ, ಈವನ್ ಶರೀರದ ಮೇಲೂ ಇದಿರಲ್ಲ.
ಭಾಳ ಸಾಧಕರು, ಭಾಳ ದೊಡ್ಡ ಸಾಧಕರು, ಭಾಳ ದೊಡ್ಡ ಸಾಧಕರು. ನನ್ನ
ಇಲ್ಲೇ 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 ಕಾನ್ಸಂಟ್ರೇಟ್ ಮಾಡಿ.
no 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 no, will be spoiling your system.
ಅಧ್ಯಾತ್ಮ ಒಪ್ಕೊಳಲ್ಲ, ಜ್ಯೋತಿ ಗೀತಿ ಏನಿಲ್ಲ.
ಅಲ್ಲ, ಭಗವಂತ ಹೇಳಿದಾನಲ್ಲ, ಭ್ರೂಮಧ್ಯ.
ಭ್ರುವರ್ ಮಧ್ಯೆ ಪ್ರಾಣವಾಕ್ಯ ವಾಮ್ಯಕ್ಕೆ ಸಮ್ಯಕ್ ಅಂತ ಹೇಳಿದರೆ ಅದು ಬಿಗಿನಿಂಗಲ್ಲಿ ಭ್ರುವರ್ ಮಧ್ಯೆ ಅಂದರೆ ನಾವು ಲಿಟರಲಿ ಭ್ರುವರ್ ಮಧ್ಯೆ ತಗೊಳ್ಬಾರ್ದು, ಲಿಟರಲಿ ಭ್ರುವರ್ ಮಧ್ಯೆ ತಗೋಬಾರ್ದು. ದೃಷ್ಟಿಯಿಂದ ಆಚೆ ಹೋಗುವಂಥದ್ದು, ದೃಷ್ಟಿಯ ಮಧ್ಯೆ ಕೇಂದ್ರೀಕೃತ ಮಾಡೋದಲ್ಲ. ಓಮಲ್ಲಿ ನಾವು ಏನು ಮಾಡಿದ್ದೀವಿ? ಓಮಲ್ಲಿ ಏನು ಮಾಡಿದ್ದೀವಿ? ಓಂ ಓಂ ಮಾಡಿ ಸೈಲೆಂಟ್ ಮಾಡಿ ಓಮನ್ನು ಬಿಟ್ಟು ಸೈಲೆನ್ಸ್ಗೆ ಹೋಗೋದು. ಓಂ ಕೂಡ ಬೇಡ.